The power of your subconscious mind ಬುಕ್ನ fourth chapter mental healings in ancient times. ನೀವಿನ್ನೂ ಈ ಬುಕ್ನ ಪ್ರೀವಿಯಸ್ ಚಾಪ್ಟರ್ಸ್ ನೋಡಿಲ್ಲ ಅಂದರೆ ಅದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಮೊದಲು ಅದನ್ನ ನೋಡಿದ ಮೇಲೆ ಈ ವಿಡಿಯೋ ನೋಡಿ ಫಾರ್ ಬೆಟರ್ ಅಂಡರ್ಸ್ಟ್ಯಾಂಡಿಂಗ್. ಇವಾಗ ಇರೋ ರೀತಿನೇ ಎಷ್ಟೋ ಡಿಸಾರ್ಡರ್ಸ್ ಆ ಕಾಲದಲ್ಲೂ ಇತ್ತು. ಹೆಚ್ಚಾಗಿ ತುಂಬ ಜನ ಮೆಂಟಲ್ ಡಿಸಾರ್ಡರ್ಸಿಂದ ಎಫೆಕ್ಟ್ ಆದರು. ಅವಾಗ ಇದ್ದಂಥ ಜನರೆಲ್ಲ ಮೆಂಟಲ್ ಡಿಸಾರ್ಡರ್ ಇದ್ದಂಥ ಪೇಷಂಟ್ಸ್ನ ಹೇಗೆ ನೋಡಿದ್ರು ಅಂದರೆ, ದೆವ್ವ ಹಿಡ್ದಿದೆ, ಯಾರೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ, ಕೆಟ್ಟ ಆತ್ಮ ಸೇರಿದೆ ಅನ್ನೋ ರೀತಿ ಅವ್ರನ್ನ ತುಂಬ ಟಾರ್ಚರ್ ಮಾಡಿದ್ರು. ಅದಕ್ಕೆ ಅಂತ ತುಂಬ ಪ್ರೊಸೀಜರ್ಸ್ ಆ್ಯಂಡ್ ರಿಚುವಲ್ಸ್ ಎಲ್ಲ ನಡೆಯುತ್ತೆ. ಟ್ರೆಫಿನಿಷನ್ ಅನ್ನೋ ಒಂದು ಟ್ರೀಟ್ಮೆಂಟ್ ಇದೆ. ಮನುಷ್ಯನ ಸ್ಕಲ್ಲಲ್ಲಿ ಒಂದು ಹೋಲ್ ಮಾಡ್ತಾರೆ. ಅದರಲ್ಲಿ ಕೆಟ್ಟ ಆತ್ಮ, ದೆವ್ವ ಎಲ್ಲ ಆ ಹೋಲ್ನ ಮೂಲಕ ಹೋಗ್ಬಿಡುತ್ತೆ. ತಕ್ಷಣ ಅವರು ಸರಿ ಹೋಗ್ತಾರೆ ಅಂತ ಕೆಲವು ಪ್ರೊಸೀಜರ್ಸ್ನ ಫಾಲೋ ಮಾಡಿದ್ದಾರೆ. ಮಿಸ್ಟೇಕ್ ರಿಚುವಲ್ಸ್ ಅನ್ನೋ ಮೆಥಡಲ್ಲಿ ಎಲ್ಲರೂ ಒಂದು ಸೇರಿ ಜಾತ್ರೆ ಮಾಡೋ ರೀತಿ ಸೆಟಪ್ ಎಲ್ಲ ಮಾಡಿ ರಿಚುವಲ್ ಮಾಡ್ತಾರೆ. ಮೂವೀಸಲ್ಲೆಲ್ಲ ನೋಡಿರ್ತೀವಿ, ದೆವ್ವ ಓಡಿಸ್ತೀವಿ ಅಂತ ಹೇಳಿ ಆ ಅಫೆಕ್ಟ್ ಆಗಿರೋ ವ್ಯಕ್ತಿನ ಕರೆದು ಒಂದು ರಿಚುವಲ್ ಮಾಡ್ತಾರೆ, ಹೊಡೆದು ಹರ್ಟ್ ಸಹ ಮಾಡ್ತಾರೆ. ಕಲ್ಪನಾ ಮೂವಿಯಲ್ಲಿ ಈ ಮೆಥಡ್ನ ನೋಡಿರ್ತೀರಾ. ಐಸ್ ವಾಟರ್ ಬಾತ್ ಅಂತ ಒಂದು ಮೆಥಡ್ ಇದೆ. ತುಂಬ ಕೋಲ್ಡ್ ಆಗಿರೋ ನೀರಲ್ಲಿ ಅವ್ರನ್ನ ಮುಳುಗಿಸಿ ಟಾರ್ಚರ್ ಮಾಡೋದು, ನಂತರ ಐಸೋಲೇಷನ್, ಅವ್ರನ್ನ ಊರಿಂದ ಆಚೆ ಇಡೋದು, ಹೀಗೆಲ್ಲ ನಡೆದಿದೆ. ಇದಕ್ಕಿಂತ ಮುಂಚೆ ಇರೋ ಸೆಂಚುರೀಸ್ಗೆಲ್ಲ ಹೋದರೆ ಎಲ್ಲಾದರೂ ತಗಲಿ ಗಾಯ ಆದರೆ ಮರದ ಕೊಂಬೆನ ಮುರಿದು ಗಾಯ ಆದಂಥ ಜಾಗದಲ್ಲಿ ಆ ಕೊಂಬೆಯಿಂದ ಚೆನ್ನಾಗಿ ನೋವಾಗೋ ಹಾಗೆ ಚುಚ್ಚಿ ಆ ಕೊಂಬೆನ ಮಣ್ಣಲ್ಲಿ ಹೂತಾಕ್ತಾರಂತೆ. ನಂತರ ಸ್ವಲ್ಪ ದಿನಗಳಲ್ಲಿ ಸರಿಯಾಗುತ್ತಂತೆ. ಸುಮ್ಮನೆ ಇದ್ದಿದ್ರೇ ಟೂ ಟು ತ್ರೀ ಡೇಸಲ್ಲಿ ಸೆಲ್ ರೀಜನ್ರೇಟ್ ಆಗಿ ಗಾಯ ವಾಸಿ ಆಗ್ತಿತ್ತು. ಇವರು ಆ ಟೆಕ್ನಿಕ್ಸ್ ಎಲ್ಲ ಫಾಲೋ ಮಾಡಿದ್ದಾರೆ. ಕೆಲವು ಮೆಂಟಲ್ ಡಿಸಾರ್ಡರ್ಸಿಂದ ಎಫೆಕ್ಟ್ ಆದ ಪೇಷಂಟ್ನ ಸ್ಕಿನ್ನ ಟೇರ್ ಮಾಡಿ ಬ್ಲಡ್ ಬರೋ ಹಾಗೆ ಮಾಡ್ತಾರೆ, ವಾಮಿಟ್ ಮಾಡೋ ಹಾಗೆ ಮಾಡ್ತಾರೆ. ಇದೆಲ್ಲ ಯಾಕೆ ಅಂದರೆ ಅವಾಗಲೇ ಮೆಂಟಲ್ ಡಿಸಾರ್ಡರ್ಸ್ ಇದರ ಮೂಲಕ ಆಚೆ ಹೋಗುತ್ತೆ ಅಂತ ಮಾಡಿದ್ದಾರೆ. ನಂತರ ಎಲೆಕ್ಟ್ರಿಕಲ್ ಶಾಕ್ ಕೊಡೋದು, ಹೀಗೆ ತುಂಬ ಮೆಥಡ್ಸ್ ಬಂದಿದೆ. ಆಥರ್ ಕೆಲವು ಏನ್ಷಿಯಂಟ್ ಹೀಲಿಂಗ್ ಟೆಕ್ನಿಕ್ಸ್ನ ಬಗ್ಗೆ ಹೇಳ್ತಾರೆ. ಮೆಂಟಲ್ ಇಲ್ನೆಸ್ ಇರೋ ಜನರನ್ನು ದೇವಸ್ಥಾನಕ್ಕೆ ಕರ್ಕೊಂಡು ಬಂದು ಅಲ್ಲಿರೋ ಪ್ರೀಸ್ಟ್ ಎಲ್ಲ ಕೆಲವು ಸ್ಲೀಪಿಂಗ್ ಡ್ರಗ್ಸ್ ಕೊಡ್ತಾರೆ. ಅವರು ಮಲ್ಗೋಕ್ಕೆ ಮುಂಚೆ ಕೆಲವು ಹಿಪ್ನೋಟಿಕ್ ಸಜೆಷನ್ಸ್ ಕೊಡ್ತಾರೆ. ನೀನು ಮಲ್ಗೋವಾಗ ದೇವರು ನಿನ್ನ ಬಂದು ನೋಡ್ತಾರೆ, ಅವರು ನಿನ್ನ ಸರಿ ಮಾಡ್ತಾರೆ ಅಂತ ಆ ಪೇಷಂಟ್ಸ್ ಹತ್ರ ಹೇಳ್ತಾರೆ. ಅದೇ ರೀತಿ ಆ ಪೇಷಂಟ್ ಸಹ ಕ್ಯೂರ್ ಆಗ್ತಾರೆ. ಅದಾದಮೇಲೆ ಕೆಲವು ಸಂಪ್ರದಾಯಗಳು ನಡೆಯುತ್ತೆ. ಈ ಲಿಸರ್ಡ್ ಆ್ಯಂಡ್ ಕೆಲವು ಇನ್ಸೆಕ್ಟ್ಸ್ನ ಚಂದ್ರನ ಕೆಳಗೆ ಇಕ್ಕಿ ಕೆಲವು ರಿಚುವಲ್ಸ್ನ ಮಾಡ್ತಾರೆ. ಇವರ ಥಾಟ್ ಏನಂದರೆ, ನಾವು ಈ ರೀತಿ ರಿಚುವಲ್ಸ್ ಮಾಡೋದ್ರಿಂದಾನೇ ಅವರು ಕ್ಯೂರ್ ಆದರು ಅಂತ ಅಂದ್ಕೊಳ್ತಾರೆ. ಆದರೆ ನಿಜ ಏನಂದರೆ, ಆ ಪೇಷಂಟ್ ಮಲ್ಗೋಕ್ಕೆ ಮುಂಚೆ ಕೊಟ್ಟ ಆ ಸಜೆಷನ್ಸ್ ಡೈರೆಕ್ಟಾಗಿ ಅವರ ಸಬ್ಕಾನ್ಷಿಯಸ್ ಮೈಂಡ್ಗೆ ಹೋಗಿರುತ್ತೆ. ಅದರಿಂದಾನೇ ಆ ಪ್ರಾಬ್ಲಮ್ ಕ್ಯೂರ್ ಆಗಿರುತ್ತೆ. ಮೆಂಟಲ್ ಇಲ್ನೆಸ್ನ ಕ್ಯೂರ್ ಮಾಡೋದು ಸಬ್ಕಾನ್ಷಿಯಸ್ ಮೈಂಡೇ, ಈ ಬೇರೆ ರಿಚುವಲ್ಸ್ ಅಲ್ಲ.
ಈ ಪ್ರಪಂಚದಲ್ಲಿರೋ ಕೆಲವು ಶ್ರೈನ್ಸಲ್ಲಿ ನಡೆದ ಮಿರಾಕಲ್ಸ್ನ ಬಗ್ಗೆ ಆಥರ್ ಹೇಳ್ತಾರೆ. ಶ್ರೈನ್ಸ್ ಅಂದರೆ ಹೋಲಿ ಪ್ಲೇಸಸ್, ದೇವರು ಇರೋ ಟೆಂಪಲ್ಸ್, ಸಮಾಧಿ ಇಂತಹ ಪ್ಲೇಸಸ್. ಆಥರ್ ಹೆಚ್ಚು ಶ್ರೈನ್ಸ್ನ ವಿಸಿಟ್ ಮಾಡಿದ್ದಾರೆ. ವರ್ಲ್ಡ್ ಫೇಮಸ್ ಶ್ರೈನ್ ಆದ ದಾಯ್ಬುತ್ಸು ಅನ್ನೋ ಜಾಗಕ್ಕೆ ಆಥರ್ ಹೋಗ್ತಾರೆ. ಅಲ್ಲಿ ಬುದ್ಧರ ಶಿಲೆ ಸುಮಾರು ನಲವತ್ಮೂರು ಫೀಟ್ ಹೈಟ್ ಇದೆ. ಅದನ್ನೇ ಗ್ರೇಟ್ ಬುದ್ಧ ಅಂತ ಹೇಳ್ತಾರೆ. ಈ ಬುದ್ಧ ಹ್ಯಾಂಡ್ಸ್ನ ಫೋಲ್ಡ್ ಮಾಡಿ ಕುತ್ಕೊಂಡಿರ್ತಾರೆ. ಅಲ್ಲಿ ತುಂಬ ಯಂಗ್ಸ್ಟರ್ಸ್ ಆ್ಯಂಡ್ ಏಜ್ ಆಗಿರೋರೆಲ್ಲ ಆಫರಿಂಗ್ ಸಿಕ್ಕಿ ಹೋಗ್ತಿದ್ದಾರೆ. ಅಂದರೆ ಹಣ್ಣು, ಕಾಸು, ರೈಸ್, ಆರೆಂಜಸ್ ಈ ರೀತಿ ಆಫರಿಂಗ್ ಸಿಕ್ಕಿ ಹೋಗ್ತಾರೆ. ಜೊತೆಗೆ ಕ್ಯಾಂಡಲ್ ಸಿಕ್ಕಿ ಪ್ರೇ ಮಾಡಿ ಹೋಗ್ತಿದ್ರೆ ಅದನ್ನ ನೋಡಿದ ಆಥರ್ ಡಿಫ್ರೆಂಟ್ ಆಗಿದೆಯಲ್ಲ ಅಂತ ಫೀಲ್ ಆಗ್ತಾರೆ. ಆವಾಗ ಆ ಕಡೆ ನೋಡೋವಾಗ ಒಂದು ಚಿಕ್ಕ ಹುಡುಗಿ ನೀ ಡೌನ್ ಮಾಡಿ ಏನೋ ತನ್ನ ಬಾಯಿಂದ ಪ್ರೇ ಮಾಡ್ತಾ ಎರಡು ಆರೆಂಜಸ್ನ ಆಫರ್ ಮಾಡಿ ಕ್ಯಾಂಡಲ್ನ ಹಚ್ಚಿ ಹೋಗ್ತಾಳೆ. ಅದನ್ನ ನೋಡಿದ ಆಥರ್ ಅವರ ಜೊತೆ ಇದ್ದ ಗೈಡ್ ಹತ್ರ ಆ ಹುಡುಗಿ ಬಗ್ಗೆ ಕೇಳ್ತಾರೆ. ಆ ಗೈಡ್ ಏನು ಹೇಳ್ತಾರಂದ್ರೆ, ಆ ಹುಡುಗಿಗೆ ಮಾತು ಬರ್ತಿರ್ಲಿಲ್ಲ, ಬುದ್ಧ ಅವಳ ಸಿಂಗಿಂಗ್ ವಾಯ್ಸ್ನ ಮತ್ತೆ ಕೊಟ್ಬಿಡ್ತಾರೆ ಅನ್ನೋ ನಂಬಿಕೆಯಲ್ಲಿ ಅವಳು ಇಲ್ಲಿ ಬಂದು ಕೆಲವು ರಿಚುವಲ್ಸ್ನೆಲ್ಲ ಮಾಡಿ ಉಪವಾಸ ಇದ್ದು ಆಫರಿಂಗ್ ಮಾಡ್ತಾಳೆ. ಅದೇ ರೀತಿ ಬುದ್ಧ ಅವಳ ವಾಯ್ಸ್ನ ಮತ್ತೆ ಕೊಟ್ಬಿಟ್ರು. ಅದಕ್ಕೆ thank ಮಾಡೋಕೆ ಇವಾಗ ಇಲ್ಲಿಗೆ ಬಂದು ಪ್ರೇ ಮಾಡಿ ಆಫರ್ಸ್ ಮಾಡಿ ಹೋಗ್ತಿದ್ದಾಳೆ ಅಂತ ಹೇಳ್ತಾರೆ. ಆ ಹುಡುಗಿ ಮತ್ತೆ ಅವಳಿಗೆ ವಾಯ್ಸ್ ಬರುತ್ತೆ ಅಂತ ಇಟ್ಟ ನಂಬಿಕೆ ಅವಳ ಸಬ್ ಕಾನ್ಷಿಯಸ್ ಮೈಂಡ್ಗೆ ಕೇಳಿಸಿದೆ. ಅದೇ ಅವಳಿಗೆ ಮತ್ತೆ ವಾಯ್ಸ್ ಬರೋ ಹಾಗೆ ಮಾಡಿದೆ ಅಂತ ಆಥರ್ ಹೇಳ್ತಾರೆ. ಇನ್ನೊಂದು ಇನ್ಸಿಡೆಂಟ್ನ ಆಥರ್ ಹೇಳ್ತಾರೆ. ಆಥರ್ನ ರಿಲೇಟಿವ್ ಒಬ್ರಿಗೆ ಟ್ಯೂಬರ್ಕ್ಯುಲೋಸಿಸ್ ಇದ್ದಿದೆ. ಅವರ ಲಂಗ್ಸ್ ತುಂಬ ಮೋಸವಾದ ಕಂಡೀಷನಲ್ಲಿ ಇತ್ತು. ಅವರ ಮಗ ತನ್ನ ಅಪ್ಪನ ಕಾಪಾಡಬೇಕು ಅಂತ ವೆಸ್ಟರ್ನ್ ಆಸ್ಟ್ರೇಲಿಯಾದಲ್ಲಿರೋ ಅವರ ಮನೆಗೆ ಬರ್ತಾನೆ. ಬಂದು ತನ್ನ ತಂದೆ ಹತ್ರ, ನಾನೊಂದು ಸಾಧುನ ಮೀಟ್ ಮಾಡಿದೆ, ಅವರು ಯುರೋಪಲ್ಲಿ ಒಂದು ಹೋಲಿ ಪ್ಲೇಸಿಂದ ಬಂದವರು, ಅವ್ರಿಗೆ ಐನೂರು ಡಾಲರ್ಸ್ ಕೊಟ್ಟು ಈ ನಿಜವಾದ ಕ್ರೈಸ್ಟ್ ರಿಂಗ್ನ ನಾನು ತಗೊಂಡೆ, ಈ ರಿಂಗ್ನ ಟಚ್ ಮಾಡಿರೋ ತುಂಬ ಜನ ಕ್ಯೂರ್ ಆಗಿದ್ದಾರೆ ಅಂತ ಆ ಹುಡುಗ ಹೇಳ್ತಾನೆ. ಆದರೆ ನಿಜ ಏನಂದರೆ, ಸುಮ್ಮನೆ ಹೋಗ್ತಿದ್ದ ದಾರಿಯಲ್ಲಿ ಸಿಕ್ಕಿರೋ ಒಂದು ವುಡ್ನ ತಗೊಂಡು ಜ್ವೆಲ್ ಮೇಕರ್ ಹತ್ರ ಹೋಗಿ ಒಂದು ರಿಂಗಲ್ಲಿ ಆ ವುಡ್ನ ಕ್ರಾಸ್ ಥರ ಅಟ್ಯಾಚ್ ಮಾಡಿ ಆ ರಿಂಗ್ನ ತಗೊಂಡು ಬಂದಿದ್ದಾನೆ. ಅದು ನೋಡೋಕೆ ರಿಯಲಿಸ್ಟಿಕ್ ಆಗಿ ಇದ್ದಿದೆ. ಅದನ್ನೇ ತನ್ನ ತಂದೆಗೆ ಕೊಡ್ತಾನೆ. ಅವರ ತಂದೆಯ ಇಮ್ಯಾಜಿನೇಷನ್ನ ಟ್ರಿಗರ್ ಮಾಡ್ತಾನೆ. ತಕ್ಷಣ ಅವರು ತನ್ನ ಹಾರ್ಟ್ ಹತ್ರ ಆ ರಿಂಗ್ನ ಇಟ್ಕೊಂಡು ಪ್ರೇ ಮಾಡ್ತಾರೆ. ನಂತರ ಮಲ್ಕೊಳ್ತಾರೆ. ಹೀಗೆ ಮಾಡ್ತಿರೋವಾಗ ಒಂದು ದಿನ ಬೆಳಗ್ಗೆ ಅವ್ರಿಗೆ ಟ್ಯೂಬರ್ಕ್ಯುಲೋಸಿಸ್ ಕ್ಯೂರ್ ಆಗೋಯ್ತು. ಟೆಸ್ಟ್ ರಿಪೋರ್ಟ್ಸ್ ಎಲ್ಲ ನೆಗೆಟಿವ್ ಅಂತ ಬಂತು. ಆ್ಯಕ್ಚುಲಿ ಅದು ಹೋಗೋ ದಾರಿಯಲ್ಲಿ ಇದ್ದಂಥ ವುಡ್ಡೆ ಅದ ಹೀಲ್ ಮಾಡ್ತು, ಆ ಕ್ರಾಸ್ ಹೀಲ್ ಮಾಡ್ತಾ ಇಲ್ಲ, ಅವರ ಇಮ್ಯಾಜಿನೇಷನ್ ಅದನ್ನ ಮುಟ್ಟಿದ್ರೆ ಸರಿ ಹೋಗುತ್ತೆ ಅಂತ ಅವ್ರಿಟ್ಟಿರೋ ನಂಬಿಕೆನೇ ಅವ್ರನ್ನ ಕ್ಯೂರ್ ಮಾಡಿದೆ. ಆದರೆ ಅವನ ತಂದೆಗೆ ಇದು ದಾರಿಯಲ್ಲಿ ಬಿದ್ದಿರೋ ವುಡ್ ಅಂತ ಗೊತ್ತಿಲ್ಲ. ಒಂದು ವೇಳೆ ಗೊತ್ತಾಗಿದ್ರೆ ಅವರು ಕ್ಯೂರ್ ಆಗ್ತಿರ್ಲಿಲ್ಲ.
ಕ್ಯೂರ್ ಆಗಿ ಹದಿನೈದು ವರ್ಷಗಳ ನಂತರ ಅವರ ಎಂಬತ್ತೊಂಬತ್ತು ವರ್ಷದಲ್ಲೇ ಅವರು ಮರಣಿಸಿದ್ದಾರೆ. ಸೊ ಈ ರೀತಿ ಮೆಂಟಲ್ ಹೀಲಿಂಗ್ ಟೆಕ್ನಿಕ್ಸ್ ಎಲ್ಲ ಇದ್ದಿದೆ. ಈ ಇನ್ಸಿಡೆಂಟ್ಸ್ನೆಲ್ಲ ಇಕ್ಕಿ ನಾವೊಂದು ಕಂಕ್ಲೂಷನ್ಗೆ ಬರ್ಬೋದು. ಏನು ಆ ಕಂಕ್ಲೂಷನ್? ಒಂದೇ ಒಂದು ಯೂನಿವರ್ಸಲ್ ಹೀಲಿಂಗ್ ಪ್ರಿನ್ಸಿಪಲ್ಲೇ, ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡೇ. ಈ ಸಬ್ಕಾನ್ಷಿಯಸ್ ಮೈಂಡ್ನ ಪ್ರಿನ್ಸಿಪಲ್ಲೇ ನಮ್ಮನ್ನ ಗೈಡ್ ಮಾಡ್ತಿದೆ. ಈ ಸಬ್ಕಾನ್ಷಿಯಸ್ ಮೈಂಡ್ಗೆ ನಾವು ಕೊಡೋ ನಂಬಿಕೆಯಿಂದಾನೇ ನಾವು ಎಲ್ಲ ಕಾಯಿಲೆಗಳಿಂದ ಕ್ಯೂರ್ ಆಗ್ತಿದ್ದೀವಿ. ನಮಗೆ ಎರಡು ಫಂಡಮೆಂಟಲ್ ಟ್ರೂತ್ಸ್ ಗೊತ್ತು. ಮೊದಲನೇದು, ನಮ್ಮ ಮೆಂಟಲ್ ಫಂಕ್ಷನ್ಸ್ ಆಗೋಕೆ ಕಾನ್ಷಿಯಸ್ ಆ್ಯಂಡ್ ಸಬ್ಕಾನ್ಷಿಯಸ್ ಮೈಂಡ್ ಇದೇ ಕಾರಣ. ಇನ್ನೊಂದು, ನಮ್ಮ ಸಬ್ಕಾನ್ಷಿಯಸ್ ಮೈಂಡೇ ನಮ್ಮ ಕಂಪ್ಲೀಟ್ ಬಾಡಿ ಫಂಕ್ಷನ್ಸ್, ಸೆನ್ಸೇಷನ್ಸ್ ಎಲ್ಲವನ್ನ ಕಂಟ್ರೋಲ್ ಮಾಡ್ತಿದೆ. ಈ ಸಬ್ಕಾನ್ಷಿಯಸ್ ಮೈಂಡಲ್ಲೇ ಪವರ್ ಆಫ್ ಸಜೆಷನ್ಸ್ ಇರುತ್ತೆ. ಸೊ ಇವೆರಡು ನಮಗೆ ಚೆನ್ನಾಗಿ ಗೊತ್ತಿದೆ. ಈ ಸಬ್ಕಾನ್ಷಿಯಸ್ ಮೈಂಡ್ಗೆ ಹೇಗೆ ಸಜೆಷನ್ಸ್ ಕೊಡೋದು? ಅದೇ ಹಿಪ್ನಾಸಿಸ್. ಒಂದು ಪರ್ಸನ್ನ ಮಲ್ಗೋ ಹಾಗೆ ಮಾಡಿ, ಅಂದರೆ ಅವನ ಕಾನ್ಷಿಯಸ್ನೆಸ್ನ ಮಾತ್ರ ಮಲಗಿಸಿ ಅವನ ಹಿಪ್ನಾಟಿಕ್ ಸ್ಟೇಟಲ್ಲಿ ಇಕ್ಕಿ ನಾವು ಯಾವ ಸಜೆಷನ್ಸ್ ಬೇಕಾದರೂ ಕೊಡ್ಬೋದು. ಅದಕ್ಕೆ ಖಂಡಿತ ಆ ಪರ್ಸನ್ ರೆಸ್ಪಾಂಡ್ ಮಾಡ್ತಾರೆ. ಇವಾಗ ಫಾರ್ ಎಕ್ಸಾಂಪಲ್, ನಿನಗೆ ಚಾಕುವಿಂದ ಚುಚ್ಚಿದ್ದಾರೆ, ಬ್ಲಡ್ ತುಂಬ ಫ್ಲೋ ಆಗ್ತಿದೆ ಅಂತ ಹೇಳಿದ್ರೆ ಅವನು ನಿಜವಾಗ್ಲೂ ಆ ಚಾಕುವಲ್ಲಿ ಚುಚ್ಚಿರೋ ಪೇಯ್ನ ಫೀಲ್ ಮಾಡ್ತಾನೆ. ನಿನಗೆ ನಡೆಯೋಕ್ಕಾಗಲ್ಲ, ಆಕ್ಸಿಡೆಂಟಿಂದ ಪ್ಯಾರಲೈಸ್ ಆಗಿದೆಯಾ ಅಂತ ಹೇಳಿದ್ರೆ ಅವನಿಗೆ ಖಂಡಿತ ನಡೆಯೋಕ್ಕಾಗಲ್ಲ. ಒಂದು ಕಪ್ಪಲ್ಲಿ ಕೋಲ್ಡ್ ವಾಟರ್ ತಗೊಂಡು ಆ ಹಿಪ್ನಾಟಿಕ್ ಸ್ಟೇಟಲ್ಲಿರೋ ಪರ್ಸನ್ನ ಮೂಗತ್ರ ಇಕ್ಕಿ ಇದು ಪೆಪ್ಪರ್ ಸ್ಮೆಲ್ ಮಾಡು ಅಂತ ಹೇಳಿದ್ರೆ ಅವನು ಖಂಡಿತ ಸ್ನೀಸ್ ಮಾಡ್ತಾನೆ. ನನಗೆ ಗ್ರಾಸ್ ಅಂದರೆ ಅಲರ್ಜಿ ಅಂತ ಹೇಳೋ ಪರ್ಸನ್ನ ಹಿಪ್ನಾಟಿಕ್ ಸ್ಟೇಟಲ್ಲಿ ಇಕ್ಕಿ ಯಾವುದಾದ್ರು ಫ್ಲವರ್ನ ತಗೊಂಡೋಗಿ ಅವನ ಮೂಗತ್ರ ಇಕ್ಕಿ ಇದು ಗ್ರಾಸ್ ಅಂತ ಹೇಳಿದರೆ ಖಂಡಿತ ಅವನಿಗೆ ಅಲರ್ಜಿಕ್ ಸಿಂಪ್ಟಮ್ಸ್ ಸ್ಟಾರ್ಟ್ ಆಗುತ್ತೆ. ಸೊ ಈ ಸಬ್ಕಾನ್ಷಿಯಸ್ ಮೈಂಡ್ ಹೇಗೆಲ್ಲ ಸಜೆಷನ್ಸ್ಗೆ ರಿಯಾಕ್ಟ್ ಮಾಡ್ತಿದೆ ನೋಡಿ. ಈ ಸಬ್ಕಾನ್ಷಿಯಸ್ ಮೈಂಡ್ ಈ ಪರ್ಫಾರ್ಮೆನ್ಸಸ್ ಎಲ್ಲ ಮಾಡುವಾಗ ನಿಮ್ಮ ಕಾಯಿಲೆನ ಕ್ಯೂರ್ ಮಾಡಲ್ವಾ? ಒಂದು ಕಾಯಿಲೆಯಲ್ಲಿ ಸಫರ್ ಆಗ್ತಿರೋ ಪರ್ಸನ್ನ ಹಿಪ್ನಾಟಿಕ್ ಸ್ಟೇಟಲ್ಲಿ ಇಕ್ಕಿ ನಿನಗೆ ಯಾವ ಕಾಯಿಲೆನೂ ಇಲ್ಲ, ನೀನು ಹೆಲ್ದಿಯಾಗಿದೀಯಾ, ನಿನಗೆ ಇದ್ದ ಕಾಯಿಲೆ ಹಾರೋಯ್ತು ಅಂತ ಹೇಳಿದ್ರೆ ಖಂಡಿತ ಅವನ ಸಬ್ಕಾನ್ಷಿಯಸ್ ಮೈಂಡ್ ಅದಕ್ಕೆ ರಿಯಾಕ್ಟ್ ಮಾಡುತ್ತೆ. ಸೊ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ನೀವು ಕೊಡೋ ಸಜೆಷನ್ನ ಮೂಲಕ ನೀವು ಯಾವ ಕಾಯಿಲೆನ ಗುಣಪಡಿಸಬೇಕು ಅಂದ್ಕೊಂಡ್ರೂ ಅದು ಸಾಧ್ಯ ಆಗುತ್ತೆ. ಏನ್ಷಿಯಂಟ್ ಟೈಮ್ಸಲ್ಲಿ ಕೆಲವು ಮೆಂಟಲ್ ಹೀಲಿಂಗ್ ಟೆಕ್ನಿಕ್ಸ್ ಎಲ್ಲ ನಡೆದಿದೆ ಅಂತ ಕೆಲವು ಟೆಕ್ನಿಕ್ಸ್ ಹೇಳ್ತಿದೆ. ಫ್ರಾನ್ಸ್ ಆಂಟನ್ ಮೆಸ್ಮರ್ ಅನ್ನೋರು ಆಸ್ಟ್ರಿಯನ್ ಫಿಸಿಷಿಯನ್. ಇವರು ಜಸ್ಟ್ ಮ್ಯಾಗ್ನೆಟ್ನ ಯೂಸ್ ಮಾಡಿ ಡಿಸೀಸ್ನ ಕ್ಯೂರ್ ಮಾಡಿದ್ರು. ಕೆಲವು ಗ್ಲಾಸಸ್ ಮೆಟಲ್ಸಿಂದ ಸಹ ಕ್ಯೂರ್ ಮಾಡಿದ್ದಾರೆ. ಅದು ಹೇಗೆ ಅಂತ ನೋಡಿದ್ರೇ ಒಂದು ನಿಜ ಗೊತ್ತಾಗ್ತಿದೆ. ಇವರು ಹಿಪ್ನಾಟಿಕ್ ಮೆಥಡೇ ಯೂಸ್ ಮಾಡಿದ್ದಾರೆ. ಆ ಕಾಲದಲ್ಲಿ ಮೆಸ್ಮರಿಸಮ್ ಅಂತ ಹೇಳ್ತಾರೆ, ಅಟ್ರಾಕ್ಟ್ ಮಾಡೋದು, ವಶೀಕರಣ ಹೀಗೆಲ್ಲ ಹೇಳ್ತಾರೆ. ಈ ರೀತಿ ಮೆಸ್ಮರಿಸಮ್ ಮಾಡಿ ಆ ಡಿಸೀಸ್ ಇರೋ ಪರ್ಸನ್ನ ಸ್ಲೀಪಿ ಸ್ಟೇಟ್ಗೆ ಕರ್ಕೊಂಡೋಗಿ ಅವನಿಗೆ ಕೆಲವು ಸಜೆಷನ್ಸ್ನ ಕೊಡ್ತಾರೆ. ನೀನು ಕ್ಯೂರ್ ಆಗಿಬಿಟ್ಟೆ, ನಿನಗೆ ಕಾಯಿಲೆ ಇಲ್ಲ ಅಂತ ಹೇಳ್ತಾರೆ. ಸೊ ಇಲ್ಲಿ ಟ್ರಿಕ್ ಏನಂದರೆ ಅವರು ಅವರ ಸಬ್ಕಾನ್ಷಿಯಸ್ ಮೈಂಡ್ಗೆ ಸಜೆಷನ್ಸ್ ಕೊಡ್ತಾರೆ.
ಅದೇ ಅವ್ರನ್ನ ಕ್ಯೂರ್ ಮಾಡ್ತಿದೆ. ಈ ರೀತಿ ತುಂಬ ಫಿಸಿಷಿಯನ್ಸ್, ಸೈಕ್ಯಾಟ್ರಿಸ್ಟ್, ಸೈಕಾಲಜಿಸ್ಟ್ ಎಲ್ಲರೂ ಈ ಯೂನಿವರ್ಸಲ್ ಹೀಲಿಂಗ್ ಪ್ರಿನ್ಸಿಪಲ್ ಆದ ಸಬ್ಕಾನ್ಷಿಯಸ್ ಮೈಂಡ್ನನ್ನೇ ಯೂಸ್ ಮಾಡ್ತಿದ್ದಾರೆ. ಇವರೆಲ್ಲ ಯೂಸ್ ಮಾಡೋ ಮೆಥಡ್ ಆ್ಯಂಡ್ ಪ್ರಾಸೆಸ್ ಬೇರೆ ಬೇರೆ ಇರ್ಬೋದು, ಆದರೆ ಹೀಲಿಂಗ್ ಪವರ್ ಒಂದೇ, ಅದು ಸಬ್ಕಾನ್ಷಿಯಸ್ ಮೈಂಡೇ. ಪ್ಯಾರಾಸೆಲ್ಸಸ್ ಏನು ಹೇಳ್ತಾರೆ ಅಂದರೆ, ನೀವು ಇಕ್ಕಿರೋ ನಂಬಿಕೆ ನಿಜಾನೋ ಸುಳ್ಳೋ ಅದೆಲ್ಲ ಮ್ಯಾಟರ್ ಆಗಲ್ಲ, ಬಟ್ ಏನು ನನ್ನ ಬಿಲೀವ್ ಮಾಡ್ತಿರೋ ಅದು ಹಾಗೆ ಆಗುತ್ತೆ, ಅದನ್ನ ಸಬ್ಕಾನ್ಷಿಯಸ್ ಮೈಂಡ್ ನಡೆಸಿ ತೋರಿಸುತ್ತೆ ಅಂತ ಹೇಳ್ತಾರೆ. ಇವಾಗ ನೀವು ಈ ಕಲ್ಲು ನನ್ನ ಕ್ಯೂರ್ ಮಾಡುತ್ತೆ ಅಂತ ಅಂದ್ಕೊಂಡ್ರೆ ಅದೂ ಆಗುತ್ತೆ, ಈ ನೀರೇ ನನ್ನ ಕ್ಯೂರ್ ಮಾಡುತ್ತೆ ಅಂತ ಅಂದ್ಕೊಂಡ್ರೆ ಅದೂ ಆಗುತ್ತೆ. ಯಾಕಂದರೆ ನಿಮ್ಮ ನಂಬಿಕೆ ಏನೋ ಅದನ್ನ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಹಾಗೆ ಕೇಳುತ್ತೆ. ನೆಕ್ಸ್ಟ್, ಬರ್ನ್ಹೈಮ್ಸ್ ಎಕ್ಸ್ಪೆರಿಮೆಂಟ್. ಬರ್ನ್ಹೈಮ್ ತನ್ನ ಸಜೆಸ್ಟಿಯಲ್ ಥೆರಪಿಸ್ಟ್ ಬುಕ್ಕಲ್ಲಿ ಒಂದು ಸ್ಟೋರಿ ಹೇಳ್ತಾರೆ. ಒಬ್ಬರು ನನ್ನ ನಾಲ್ಗೆ ಪ್ಯಾರಲೈಸ್ ಆಗಿದೆ, ಅದನ್ನ ಮೂವ್ ಮಾಡೋಕ್ಕಾಗ್ತಿಲ್ಲ ಅಂತ ಬರ್ತಾರೆ. ಅದಕ್ಕೆ ಟ್ರೀಟ್ಮೆಂಟೇ ಇಲ್ಲ ಅಂತ ಎಲ್ಲರೂ ಹೇಳ್ತಾರೆ. ಆವಾಗ ಡಾಕ್ಟರ್ ಏನು ಮಾಡ್ತಾರೆ ಅಂದರೆ, ನನ್ನ ಹತ್ರ ಒಂದು ಹೊಸ ಇನ್ಸ್ಟ್ರೂಮೆಂಟ್ ಇದೆ, ಅದು ಖಂಡಿತ ಇದನ್ನು ಕ್ಯೂರ್ ಮಾಡುತ್ತೆ ಅಂತ ಹೇಳಿ ಒಂದು ಪಾಕೆಟ್ ಥರ್ಮೋಮೀಟರ್ ತೆಗೆದು ಆ ವ್ಯಕ್ತಿಯ ಬಾಯಲ್ಲಿಟ್ಟ ಸ್ವಲ್ಪ ಹೊತ್ತಲ್ಲೇ ನನ್ನ ಟಂಗ್ ಮೂವ್ ಆಗ್ತಿದೆ ಅಂತ ಖುಷಿಯಲ್ಲಿ ಕಿರ್ಚಾಡಿ ಅಳ್ತಾರೆ ಆ ಪೇಷಂಟ್. ಅದೇ ರೀತಿ ಇನ್ನೊಂದು ಕೇಸ್ನ ಬಗ್ಗೆ ಬರ್ನ್ಹೈಮ್ ಹೇಳ್ತಾರೆ. ಒಂದು ಯಂಗ್ ಗರ್ಲ್ ನನ್ನ ಆಫೀಸ್ಗೆ ಬಂದ್ಲು. ಅವಳಿಗೆ ನಾಲ್ಕು ವೀಕ್ಸ್ ಇಂದ ಸರಿಯಾಗಿ ಮಾತಾಡೋಕ್ಕಾಗ್ತಿಲ್ಲ, ಅವಳ ಸ್ಪೀಕಿಂಗ್ ಎಬಿಲಿಟಿ ಹೊಂಟೋಯ್ತು. ತುಂಬ ಡಯಾಗ್ನೋಸಿಸ್ ಮಾಡಿದ ಮೇಲೆ ನಾನು ನನ್ನ ಸ್ಟೂಡೆಂಟ್ಗೆ ಹೇಳಿದೆ, ಮೇ ಬಿ ಎಲೆಕ್ಟ್ರಿಸಿಟಿನೇ ಈ ಲಾಸ್ ಆಫ್ ಸ್ಪೀಚ್ಗೆ ಕಾರಣವಾಗಿರುತ್ತೆ ಅಂತ ಹೇಳಿ ಇಂಡಕ್ಷನ್ ಅಪಾರಟೈಸ್ ತಗೊಂಡು ತನ್ನ ಕೈನ ಆ ಹುಡುಗಿ ಥ್ರಾಟಲ್ಲಿ ಇಕ್ಕಿ ಲೈಟಾಗಿ ಮೂವ್ ಮಾಡಿ, ಇವಾಗ ನಿನಗೆ ಮಾತಾಡೋಕ್ಕಾಗುತ್ತೆ, ಜೋರಾಗಿ ಮಾತಾಡು ಅಂತ ಹೇಳಿದೆ. ಆ ಹುಡುಗಿ ತಕ್ಷಣ ಎ ಬಿ ಮರಿಯಾ ಅಂತ ಹೇಳಿ ಕಂಟಿನ್ಯೂಸ್ಲಿ ಮಾತಾಡೋಕ್ಕೆ ಶುರು ಮಾಡಿದ್ಲು. ಸೊ ಬರ್ನ್ಹೈಮ್ ಪೇಷಂಟ್ಸ್ನ ಸಬ್ಕಾನ್ಷಿಯಸ್ ಮೈಂಡ್ಗೆ ಕೊಟ್ಟಂಥ ನಂಬಿಕೆಗಳು ಆ್ಯಂಡ್ ಸಜೆಷನ್ಸೇ ಅವರು ಈ ರೀತಿ ಮಿರಾಕಲ್ಸ್ ಮಾಡೋ ಹಾಗೆ ಮಾಡಿದೆ. ಸೊ ಏನ್ಷಿಯಂಟ್ ಟೈಮ್ಸಲ್ಲಾಗಲಿ ಇವಾಗಲಿ ಯಾವಾಗಲೂ ಸರಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡೇ ನಮ್ಮನ್ನ ಕ್ಯೂರ್ ಮಾಡೋ ಬೆಸ್ಟ್ ಡಾಕ್ಟರ್. ಸೊ ಈ ಚಾಪ್ಟರಲ್ಲಿ ನಾವು ಏನೆಲ್ಲ ನೋಡಿದ್ವಿ? ನಂಬರ್ ಒನ್, ನಿಮ್ಮೊಳಗಿನ ಸಬ್ಕಾನ್ಷಿಯಸ್ ಮೈಂಡನ್ನು ಹೀಲಿಂಗ್ ಪವರ್ ಇದೆ ಅಂತ ನಂಬಿ. ನಂಬರ್ ಟು, ನಂಬಿಕೆ ಅನ್ನೋ ಸೀಡ್ನ ಮ್ಯಾನಿಫೆಸ್ಟ್ ಮಾಡಿ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನ ಮರವಾಗಿ ಬೆಳೆಸಿಕೊಡುತ್ತೆ. ನಂಬರ್ ತ್ರೀ, ತುಂಬ ಶ್ರೈನ್ಸಲ್ಲಿ ನಡೆದ ಮಿರಾಕಲ್ಸ್ ಎಲ್ಲ ಅಲ್ಲಿದ್ದ ಹೋಲಿ ಥಿಂಗ್ಸಿಂದ ಅಲ್ಲ, ನಿಮ್ಮೊಳಗೆ ಇರೋ ಆ ಮಿರಾಕಲ್ ವರ್ಕಿಂಗ್ ಪವರಿಂದಾನೆ. ನಂಬರ್ ಫೋರ್, ಹಿಪ್ನೋಟಿಕ್ ಸಜೆಷನ್ಸ್ ಮೂಲಕ ತುಂಬ ಡಿಸೀಸಸ್ನ ಕ್ಯೂರ್ ಮಾಡೋಕ್ಕಾಗುತ್ತೆ. ನಂಬರ್ ಫೈವ್, ನಮ್ಮ ಹತ್ರ ಓನ್ಲಿ ಒನ್ ಹೀಲಿಂಗ್ ಪ್ರಾಸೆಸ್, ನಮ್ಮ ನಂಬಿಕೆನೇ. ಅದು ನಿಜ ಆಗಿದ್ರೂ ಸರಿ ಸುಳ್ಳಾಗಿದ್ರೂ ಸರಿ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಆ ನಂಬಿಕೆನ ಅಕ್ಸೆಪ್ಟ್ ಮಾಡಿಕೊಂಡು ಅದನ್ನ ನಡೆಸಿ ತೋರಿಸುತ್ತೆ. ಸೊ ಫೋರ್ತ್ ಚಾಪ್ಟರ್ ಇಲ್ಲಿಗೆ ಎಂಡ್ ಆಯಿತು. ಇವಾಗ ಒಂದು ಇಂಟ್ರೆಸ್ಟಿಂಗ್ ಆದ ಪರ್ಸನ್ನ ಬಗ್ಗೆ ನೋಡೋಣ.
Washington U S ಅಲ್ಲಿ ಹುಟ್ಟಿರೋ ಸ್ಟೀವ್ ಅನ್ನೋರ್ಗೆ ಪೇಯ್ನ ಫೀಲ್ ಮಾಡೋಕ್ಕೆ ಆಗಲ್ವಂತೆ. ಇವರ ಈ ಪ್ರಾಬ್ಲಮ್ನ congenital analgesia or congenital insensitivity to pain ಅಂತ ಹೇಳ್ತಾರೆ. ಇವರ ಬ್ರದರ್ಗೂ ಇದೇ ಪ್ರಾಬ್ಲಮ್ ಇದ್ದಿದೆ. ಸ್ಟೀವ್ ಚಿಕ್ಕ ವಯಸ್ಸಲ್ಲಿ ಅವರ ನಾಲಿಗೆನ ಅವರೇ ಕಚ್ಕೊಳ್ತಾರೆ, ಬಟ್ ಯಾವ ರಿಯಾಕ್ಷನ್ನು ತೋರಿಸಿಲ್ಲ. ಮತ್ತೆ ಅವರ ನಾಲಿಗೆನ ಚ್ಯೂ ಮಾಡ್ತಾ ಇದ್ದಿದ್ದಾರೆ. ಅದನ್ನ ನೋಡಿ ಭಯ ಪಟ್ಕೊಂಡ ಅವರ ಪೇರೆಂಟ್ಸ್ ಅವ್ರನ್ನ ಪೀಡಿಯಾಟ್ರಿಷಿಯನ್ ಹತ್ರ ಕರ್ಕೊಂಡೋಗ್ತಾರೆ. ಅಲ್ಲೇ ಈ ಕಾನ್ಜೆನಿಟಲ್ ಅನಾಲ್ಗೇಷಿಯಾದ ಬಗ್ಗೆ ಕಂಡಿಡಿತಾರೆ. ಚಿಕ್ಕ ವಯಸ್ಸಲ್ಲಿ ತುಂಬ ಇಂಜುರೀಸಿಂದ ಸ್ಕೂಲ್ ಡೇಸಲ್ಲಿ ತುಂಬ ಲೀವ್ಸ್ ಹಾಕಿದ್ದಾರೆ. ಒಂದು ಸರಿ ಅವರು ರೋಲರ್ ಸ್ಕೇಟಿಂಗ್ ಮಾಡ್ತಿರುವಾಗ ಅವರ ಕಾಲು ಬೋನ್ ಆಚೆ ಬರೋ ಲೆವೆಲ್ಗೆ ಬ್ರೇಕ್ ಆಗಿದೆ. ಬಟ್ ಇವರು ಕ್ಯಾಶುವಲ್ ಆಗಿ ಇದ್ದಿದ್ದಾರೆ. ಅವರ ಸುತ್ತ ಇದ್ದ ಜನರು ಇವ್ರನ್ನ ಒಂಥರ ನೋಡ್ತಾರೆ. ಅವರ ಪ್ಯಾಂಟ್ ಎಲ್ಲ ಬ್ಲಡ್ ಆಗಿದೆ, ಇವ್ರಿಗೆ ಪೇಯ್ನೇ ಗೊತ್ತಾಗ್ತಿಲ್ಲ. ಅವಾಗ್ಲಿಂದ ಅವ್ರನ್ನ ರೋಲರ್ ಸ್ಕೇಟಿಂಗ್ ಮಾಡೋಕ್ಕೆ ಅವರ ಪೇರೆಂಟ್ಸ್ ಅಲೋ ಮಾಡಲಿಲ್ಲ. ಹೀಗೆ ತುಂಬ ಇನ್ಸಿಡೆಂಟ್ಸ್ ಅವರ ಲೈಫಲ್ಲಿ ಆಗಿದೆ. ಅವರ ಬ್ರದರ್ಗೆ ಸ್ಪೈನಲ್ ಕಾರ್ಡ್ ತುಂಬ ಮೋಸವಾದ ಸ್ಥಿತಿಯಲ್ಲಿದ್ದಿದೆ. ಡಾಕ್ಟರ್ ನೆಕ್ಸ್ಟ್ ಇಯರ್ ಇಲ್ಲ ಒನ್ ಆ್ಯಂಡ್ ಹಾಫ್ ಇಯರಲ್ಲಿ ಇವರು ವೀಲ್ ಚೇರಲ್ಲಿ ಇರ್ತಾರೆ ಅಂತ ಹೇಳ್ತಾರೆ. ಅವರ ಬ್ರದರ್ ಮುಂಚೆನೇ ಪೇನ್ನ ಫೀಲ್ ಆಗಿದ್ರೆ ಖಂಡಿತ ಅವರ ಬ್ರದರ್ಗೆ ಟ್ರೀಟ್ಮೆಂಟ್ ಕೊಟ್ಟು ಸರಿ ಮಾಡಿರ್ತಾರೆ. ಮ್ಯಾರೇಜ್ನ ನಂತರ ಸ್ಟೀವ್ನ ಅವರ ವೈಫೇ ನೋಡ್ಕೊಳ್ತಿದ್ದಾರೆ. ಸ್ಟೀವ್ ಏನು ಹೇಳ್ತಿದ್ದಾರೆ ಅಂದರೆ, ನಾನು ಇಷ್ಟು ವರ್ಷ ಬದುಕಿರೋದೇ ತುಂಬ ಆಶ್ಚರ್ಯಕರವಾದ ವಿಷಯ. ನಮ್ಮ ಈ ಕಂಡೀಷನ್ನ ನೋಡಿ ಜನರೆಲ್ಲ ನಾವು ಹೆಲ್ದಿಯಾಗಿದ್ದೀವಿ, ಪೇನ್ನ ಫೀಲ್ ಆಗದೆ ಜಾಲಿಯಾಗಿದ್ದೀವಿ ಅಂತ ಅಂದ್ಕೊಳ್ತಿದ್ದಾರೆ. ಬಟ್ ಇದು ತುಂಬ ಡೇಂಜರಸ್ ಆದದ್ದು ಅಂತ ಹೇಳ್ತಿದ್ದಾರೆ. ಸೊ ಪೇನ್ನ ಫೀಲ್ ಆಗದೆ ಇರೋದು ಎಷ್ಟು ಸೂಪರ್ ಆದ ಪವರ್ ಅಲ್ವಾ? ಅದೆಲ್ಲ ಸಿಗೋದು ದೊಡ್ಡ ವರ ಅಂತ ನೀವು ಅಂದ್ಕೊಳ್ಬೋದು. ಬಟ್ ಇದರ ಮೇಜರ್ ಪ್ರಾಬ್ಲಮ್ ಏನಂದರೆ, ಇಂಟರ್ನಲ್ ಪೇನ್ನ ಫೀಲ್ ಮಾಡದೆ ಔಟ್ಸೈಡ್ ಸರಿಯಾಗಿ ಗಾಯ ಆಗಿ ಬ್ಲಡ್ ಹೋಗೋದನ್ನ ಅಬ್ಸರ್ವ್ ಮಾಡದೆ ಇದ್ದರೂ ಅವ್ರಿಗೆ ಖಂಡಿತ ಮರಣನೇ ಎಂಡಾಗಿರುತ್ತೆ. ಪೇನ್ ಇಲ್ಲದೆ ಜಾಲಿಯಾಗಿರುತ್ತೆ ಅಂತ ಅಂದ್ಕೊಳ್ಬೋದು, ಆದರೆ ಈ ಒಂದು ಡಿಸಾರ್ಡರ್ನ ಶಾಪ ಅಂತಾನೆ ಹೇಳ್ಬೋದು. ಸ್ಟೀವ್ ನಮಗೆ ಎರಡು ಮೆಸೇಜಸ್ನ ಹೇಳ್ತಾರೆ. ಮೊದಲನೇದು, ನಿಮಗೆ ಏನಾದರೂ ಸಿವಿಯರ್ ಡಿಸೀಸ್ ಇದೆ ಅಂದರೆ ಅದೇ ಎಂಡ್ ಆಗಿರಲ್ಲ, ನಿಮ್ಮಿಂದಲೂ ಲೈಫ್ನ ಬದುಕೋಕ್ಕಾಗುತ್ತೆ. ಇನ್ನೊಂದೇನೆಂದರೆ, ನಿಮಗೆ ಪೇನ್ನ ಫೀಲ್ ಆಗೋಕ್ಕೆ ಆಗ್ತಿದೆ ಅಂದರೆ ಅದಕ್ಕೆ thank ಮಾಡಿ, ಯಾಕಂದರೆ ಪೇನ್ನ ನಾವು ಫೀಲ್ ಮಾಡೋದ್ರಿಂದಲೇ ನಾವು ಬದುಕ್ತಿದ್ದೀವಿ ಅಂತ ಹೇಳ್ತಾರೆ. ಇವಾಗ ಹೇಳಿ, ಈ ಪೇನ್ನ ಫೀಲ್ ಆಗದೆ ಬದುಕೋದು ವರನ ಶಾಪನ? ನೆಕ್ಸ್ಟ್ ಈ ಬುಕ್ನ fifth chapter mental healings in modern times. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ಸೊ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಇನ್ಫಾರ್ಮೇಟಿವ್ ವೀಡಿಯೋಸ್ನ ಜೊತೆ ನಿಮ್ಮನ್ನ ಮೀಟ್ ಆಗ್ತೀನಿ. Until then take care, bye.